ಸಂಡೇ ಫಾರ್ ಸೋಶಿಯಲ್ ವರ್ಕ್ ಸೇವಾ ಕಾರ್ಯ ಶ್ಲಾಘನೀಯ. ಸಿನಿಮಾ ನಟ ಡಿಂಗರಿ ನರೇಶ್. ಅಭಿನಂದನಾ ಸಂಸ್ಥೆಯು ಆರಂಭಿಸಿರುವ ಸಂಡೇ ಫಾರ್ ಸೋಶಿಯಲ್ ವರ್ಕ್ ಒಂದೂರ ಎಂಬತ್ತೊಂಬತ್ತನೇ ಸಮಾಜ ಸೇವಾ ಕಾರ್ಯವು ತಿಮ್ಲಾಪುರ ಕ್ರಾಸ್ನ ಬಸ್ ನಿಲ್ದಾಣವನ್ನ ಸ್ವಚ್ಛತೆಗೊಳಿಸಲಾಯಿತು. ಈ ಸೇವಾ ಕಾರ್ಯದಲ್ಲಿ ಚಿತ್ರನಟ ಡಿಂಗರಿ ನರೇಶ್ ಭಾಗವಹಿಸಿ ಸಮಾಜ ಸೇವೆಗೆ ನಾವು ಸದಾಕಾಲ ಸಿದ್ಧರಾಗಿರುತ್ತೇವೆ ಎಂದು ಹೇಳಿದರು. ರಾಯಚೂರು ಜಿಲ್ಲೆಯು ಹಿಂದುಳಿದ ಭಾಗವಾಗಿದ್ದು, ಈ ಭಾಗದಲ್ಲಿ ಅಭಿನಂದನಾ ಸಂಸ್ಥೆ ಸಮಾಜ ಸೇವೆಗೆ ಮಿಡಿಯುವ ಸೇವಾ ಸಂಸ್ಥೆಯಾಗಿದ್ದು ಮುಗಿಲೆತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸಿದರು. ಈ ಸೇವಾ ಕಾರ್ಯದಲ್ಲಿ ಅಭಿನಂದನಾ ಸಂಸ್ಥೆಯ ಸಂಸ್ಥಾಪಕ ರಾಮಣ್ಣ ಹಂಪರಗುಂದಿ, ಸದಸ್ಯರಾದ ಕಿಶೋರ್ ವೆಂಕೋಬ, ಪ್ರಜ್ವಲ್, ಅಮರೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Virupakshaiah Swami Hiremath, N K S T V four news, Raichur.
ಆ, ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ರಾಮಣ್ಣ ಹಂಪರಗುಂದಿನ ನಾನು ಈ- ಈ ವರ್ಷ ಅಷ್ಟೇ ನೋಡ್ತಿಲ್ಲ, ಸುಮಾರು ವರ್ಷ ಸುಮಾರು ವರ್ಷಗಳಿಂದ ಗಮನಿಸ್ತಿದ್ದೀನಿ. ಅವರು ಶಿಕ್ಷಣ ಕ್ಷೇತ್ರದಲ್ಲಾಗಲಿ, ಸಾಮಾಜಿಕ ಕ್ಷೇತ್ರದಲ್ಲಾಗಲಿ ಸಾಕಷ್ಟು ತಮ್ಮ ಬದುಕನ್ನ ಅವ್ರು ಹೇಳ್ತಿದ್ರು ಯಾವಾಗಲೂ. ಅವರು ಒಂದು ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಹೋಗಿದ್ದೆ ನಾನು, ಶಿಕ್ಷಕರ ದಿನಾಚರಣೆ. ಅವರು ಸರ್ಕಾರಿ ನೌಕರದಾರ ಅಲ್ಲದೆ ಇರ್ಬೋದು, ಆದರೆ ಸಮಾಜ ಶಿಕ್ಷಕವಯ್ಯ, ಸೋಷಲ್ ಟೀಚರ್. ಸೊ ಅಂಥ ಸೋಷಲ್ ಟೀಚರ್ಗಳು ಈ ದೇಶಕ್ಕೆ, ಈ ನಾಡಿಗೆ, ಈ ಜಿಲ್ಲೆಗೆ ತುಂಬ ಬೇಕು. ಆ ನಿಟ್ಟಿನಲ್ಲಿ ರಾಮಣ್ಣ ಹಂಪರಗುಂದಿ ಮಾಡುವ ಕಾಯಕ ನಿರಂತರ ಆಗಲಿ. ಬಸವಾದಿ ಶರಣರ ಕಾಯಕ ತತ್ವ ಏನಿದೆಯಲ್ಲ, ಅದು ನಿರಂತರ ಪ್ರತಿಯೊಬ್ಬರ ಆ, ಮನೆಗಳಿಗೆ ಮತ್ತು ಮನಸ್ಸುಗಳಿಗೆ ತಲುಪಲಿ. ರಾಮಣ್ಣವರು ಮಾಡುವ ಈ ಒಂದು ಸಂಡೇ ಫಾರ್ ಸೋಷಲ್ ವರ್ಕ್ ಯಶಸ್ವಿ ಆಗಲಿ. ಇದಕ್ಕೆ ಎಲ್ಲರ ಬೆಂಬಲ ಸಿಗಲಿ. ನೀವೆಲ್ಲ ಅವ್ರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಿ. ಧನ್ಯವಾದಗಳು.